ಬಟ್ ಈ ಸಲ ಒಂದ್ ಗಿಲ್ಲಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತು.
ಗಿಲ್ಲಿಗೆ.
ಇದು ಸ್ವಲ್ಪ ನನಗೂ ಬೇಜಾರಾಗ್ತಾ ಇದೆ. ನಾನು ವಿಡಿಯೋದಲ್ಲಿ ನೋಡಿದೆ, ಸುದೀಪ್ ಸರ್ ಯಾಕೆ ಅಷ್ಟು ಅದನ್ನ ಇದ್ರಲ್ಲಿ ತಗೊಂಡ್ರು ನನಗೂ ಅರ್ಥ ಆಗ್ಲಿಲ್ಲ. ಯಾಕಂತ ಕೇಳಿದ್ರೆ ಹಿಂದೆ ನಾವು ನೋಡಿರ್ಬೇಕಾದ್ರೆ ಹೌದು ಹೌದು ಹೌದು, ಅದನ್ನ ಸಿಂಪಲ್ ಆಗಿ ಇನ್ಮೇಲೆ ಯಾರು ಆ ತರ ಮಾಡಬಾರ್ದು ಪನಿಷ್ಮೆಂಟ್ಸ್ ಅಂತೇಳಿ ಸಿಂಪಲ್ ಆಗಿ ಎಲ್ಲ ಒಂದ್ ಕಡೆ ಈಸಿಯಾಗಿ ತಗೊಂಡ್ರು, ಯಾಕಂತ ಗೊತ್ತಿಲ್ಲ.
ಅದೇ ಹುಡುಗ ಹೊಡೆದಿದ್ರೆ
ಬಟ್ ಆ ಥರ ತಗೋಬಾರ್ದಾಗಿತ್ತು. ಇರ್ಲಿ, ಸುದೀಪ್ ಸರ್ ಅಂತ ಕೇಳಿದ್ರೆ ಅವ್ರು ಬಿಗ್ ಬಾಸ್ ನಡೆಸ್ತಾ ಅವ್ರಿಗೊಂದು ಟ್ಯಾಲೆಂಟ್ ಇದೆ, ಅವ್ರು ಆ ಥರ ತಗೊಂಡಿದ್ದಾರೆ ಅಂದ್ರೆ ಅದ್ರಲ್ಲಿ ಇನ್ನೇನೋ ಒಂದು ಅರ್ಥ ಇರುತ್ತೆ. ಆ ಅರ್ಥ ಇನ್ನೇನು ನಮ್ಮ ಬಿಗ್ ಬಾಸ್ ಮುಗಿಸ್ಕೊಳ್ಬೇಕು ನಮ್ಗೆ ಗೊತ್ತು ಆಗ್ಬೋದು. ಯಾಕಂತ ಕೇಳಿದ್ರೆ ಇವತ್ತು ಅವ್ರಿಗೆ ಏನಾಗಿದೆ ಅದನ್ನ ಅವ್ರು ಇಷ್ಟು ಈಸಿಯಾಗಿ ಬಿಡೋದಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಇದ್ ಮಾಡ್ಬೋದು, ಆದ್ರೂ ಎಲ್ಲೋ ಒಂದ್ ಕಡೆ ಆ ಥರ ಬಿಟ್ಟಿದ್ ಬೇಸರ ಆಗುತ್ತೆ. ಇರ್ಲಿ, ಅದನ್ನ ಗಿಲ್ಲಿ ಅವರಂತೂ ಈಸಿ
ಗಿಲ್ಲಿ ನಿಮ್ಗೆ ಇಷ್ಟ ಅಂತ ಹೇಳ್ತಾ ಇದ್ರು, ಹೊರಗಡೆ ಒಂದಿಷ್ಟು ಟಾಕ್ ಇದೆ, ಗಿಲ್ಲಿಗೆ ಹುಡುಗಿರ ಮೇಲೆ ಫನ್ ಮಾಡೋದು ಬಿಟ್ಟು ಬೇರೆ ಕಡೆ ಅವ್ರದ್ದು ಫನ್ನೇ ವರ್ಕ್ ಆಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಆರೋಪ ಇದೆ. ಯಾವುದೇ ಶೋಗಳಲ್ಲಿ ಇರ್ಲಿ, ಅಲ್ಲಿ ಲವರ್ ಅನ್ನೋದು ಒಬ್ಬಳನ್ನ ಕ್ರಿಯೇಟ್ ಮಾಡ್ಕೊಂಡು ತಾನು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ತಾನೆ. ಅದು ಕಾಮಿಡಿ ಹೆಂಗಾಗುತ್ತೆ? ಒಬ್ಬರ ಮರ್ಯಾದೆ ತೆಗೆದು ಕಾಮಿಡಿ ಮಾಡುವಂಥದ್ದು ಸರಿನಾ ಅನ್ನೋದು.
ಇಲ್ಲ, ಸರಿ ಇಲ್ಲ. ಈಗ ಅದನ್ನ ತುಂಬಾ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ. ನೀವೇನು ಕಾಮಿಡಿ ಮಾಡ್ತೀರಾ, ಅದನ್ನ ಕಾಮಿಡಿ ಮಾಡಿದ್ರೆ ನಗೋ ತರ ಇರ್ಬೇಕು, ಇನ್ನೊಬ್ಬರನ್ನ ಅದು ಡೌನ್ ಮಾಡೋ ತರ ಇರಬಾರ್ದು. ನೀವೇನೋ ಒಂದು ಕಾಮಿಡಿ ಮಾಡಿದ್ರೆ ಅದು ಈಗ ಯಾರೋ ಒಬ್ರಿಗೆ ಅದು ಕಾಮಿಡಿ ತರನೇ ಇರ್ಬೇಕು, ಕೆಲವು ನಗು ಬರ್ಬೇಕು, ಅದನ್ನ ಕಾಮಿಡಿ ಅಂತಾರೆ. ಹಂಗಂತ ನೀವು ಕಾಮಿಡಿ ಮಾಡ್ತೀರಾ ಅಂತ ಕೇಳಿ ಅಲ್ಲಿ ಕಾಮಿಡಿ ಮಾಡಕ್ ಹೋಗ್ತೀರಾ, ಹೋಗಿ ಒಪ್ಕೊಳ್ತೀವಿ, ಆದ್ರೆ ಅದು ಕಾಮಿಡಿ ಆಗಿರ್ಬೇಕು. ಹಂಗಂತ ನೀವು ಯಾರೋ ಒಬ್ರನ್ನ ಡೌನ್ ಮಾಡೋ ತರ, ಅಂದ್ರೆ ಅವ್ರ ಇಮೇಜ್ ನ ಡೌನ್ ಮಾಡೋ ತರ ಇರಬಾರ್ದು. ಅದನ್ನ ಯಾರು ಅಷ್ಟೇ ಅಲ್ಲಿ ಯಾರು ಒಪ್ಪೋದಿಲ್ಲ. ಈಗಾಗಲೇ ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ, ಈ ತರ ಕಾಮಿಡಿ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಒಂದ್ ಕಡೆ ನಮ್ಮ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ, ಆ ತರ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದು ಅವಶ್ಯಕತೆ ಇಲ್ಲ. ಅಂದ್ರೆ ಗಿಲ್ಲಿ ಅಂದ್ರೆ ಕಾಮಿಡಿ, ಕಾಮಿಡಿ ಅಂದ್ರೆ ಅದೇನೇ ಹೇಳ್ಕೊಂಡು ಹೋಗೋದು ಬೇಕಾಗಿಲ್ಲ. ಬಿಗ್ ಬಾಸ್ ಅಲ್ಲಿ ಬಂದ್ಮೇಲೆ ನಿಮ್ ರಿಯಾಲಿಟಿ ಶೋ ನೀವು ರಿಯಲ್ ಆಗಿ ಯಾವ ತರ ಇರ್ತಾರ, ಕಾಮಿಡಿ ಅಂದ್ರೆ ನಿಮ್ಮ ಒಂದು ಅದೊಂದು ಒಂದು ಜಸ್ಟ್ ನಿಮ್ಮ ಲೈಫಲ್ಲಿ ಒಂದು ಒಂದು ಪಾರ್ಟ್ ಅದು. ಅದನ್ನ ಇಟ್ಕೊಂಡು ನೀವು ನಿಮ್ಮ ಮುಂದೆ ಎಲ್ಲ ಎಲ್ಲ ತಗೊಂಡು ಹೋಗ್ಬೇಕು. ಬಿಗ್ ಬಾಸ್ ಅಲ್ಲಿ ನೀವು ಕಾಮಿಡಿನೂ ಇರ್ಬೇಕು, ಕೋಪನೂ ಇರ್ಬೇಕು, ನಗುನು ಇರ್ಬೇಕು, ಅಳುನು ಇರ್ಬೇಕು, ಎಲ್ಲ ಆಲ್ ಇನ್ ಒನ್ ಸೇರಿದ್ರೆ ಅಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ರಿಯಾಲಿಟಿ ಗೊತ್ತಾಗೋದು. ಒಂದನೇ ನೀವು ಹೇಳ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಈಗ ರಕ್ಷಿತಾ ಶೆಟ್ಟಿ ಅವರು ಹೇಗೆ ಆಡ್ತಾ ಇದ್ದಾರೆ?
ಅವ್ರದ್ದು ಸರ್ ಸ್ಟಾರ್ಟಿಂಗ್ ಅಲ್ಲಿ ಅಂತೂ ಅವ್ರನ್ನ ಏನು ಸ್ಟಾರ್ಟಿಂಗ್ ಫಸ್ಟ್ನೇ ದಿವಸ ಬಂದಿದ ತಕ್ಷಣನೇ ಅವ್ರನ್ನ ರಿಜೆಕ್ಟ್ ಆಗಿದೆ ಅನ್ನೋ ಒಂದು ಪದ ಕೇಳಿದ ತಕ್ಷಣ ಎಲ್ಲೋ ಒಂದ್ ಕಡೆ ತುಂಬಾ ಬೇಸರ ಆಯ್ತು. ಯಾಕಂತ ಕೇಳಿದ್ರೆ ಯಾಕೆ ಆ ತರ ಕರೆದು ಅಷ್ಟು ಬೇಗ ಅವ್ರನ್ನ ಯಾಕೆ ಆ ತರ ಇದು ಮಾಡಿದ್ರು, ಆ ತರ ಸಿಚುವೇಶನ್ ಇದ್ರೆ ಅವ್ರು ಕರೆಯದೇ ಅವಶ್ಯಕತೆ ಇರ್ಲಿಲ್ಲ ಅನ್ನೋ ಒಂದು ಟ್ಯಾಕ್ಸು ಕಾಮೆಂಟ್ಸು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಎಲ್ಲೋ ಇಟ್ಟು ಮತ್ತೆ ಅವ್ರನ್ನ ಕರ್ಕೊಂಡು ಈಗ ಹೇಳ್ಬೇಕಂದ್ರೆ ಒಂಥರ ಬಿಗ್ ಬಾಸ್ ಶೋಗೆ ಇನ್ನೂ ಸ್ವಲ್ಪ ಒಂದು ಕಳೆ ಬಂದಂಗಾಯ್ತು. ಸೊ ಈಗ ಅವರು ಏನಿದ್ರು ಕೂಡ ಯಾರಿಗೆ ಆಗಿರ್ಲಿ, ಅವ್ರದ್ದೇನಂತ ಕೇಳಿದ್ರೆ ಅವ್ರು ಚಿಕ್ಕೋರಾಗಿರ್ಲಿ ದೊಡ್ಡವರಾಗಿರ್ಲಿ ಅವ್ರು ಯಾರಿಗೂ ಅಷ್ಟೇ ಅದು ಇದ್ ನೋಡೋದಿಲ್ಲ, ಇವ್ರು ದೊಡ್ಡವರು ಅಥವಾ ಇವ್ರು ಚಿಕ್ಕೋರು ಅಂತ ನೋಡೋ. ಅವ್ರು ಏನೋ ಅರ್ಥ ಮಾಡ್ಕೊಂಡಿದ್ರೆ ನಾನು ಬಿಗ್ ಬಾಸ್ ಶೋ ಅಲ್ಲಿ ಇದ್ದೀನಿ, ಇದು ರಿಯಾಲಿಟಿ ಶೋ, ನಾನು ರಿಯಲ್ ಆಗಿರ್ಬೇಕು, ಅಲ್ಲಿ ಏನು ಒಂದು ನನ್ನ ಮೇಲೆ ಆರೋಪಗಳು ಅಥವಾ ಇನ್ನೊಂದು ಏನ್ ಬರುತ್ತೆ ಅದನ್ನ ರಿಯಲ್ ಆಗಿ ಟಾಂಗ್ ಕೊಡ್ಬೇಕು, ನಾನು ಅದನ್ನ ಮನ್ಸಲ್ಲಿ ಇಟ್ಕೊಳ್ಳೋದು, ಇನ್ನೊಬ್ರು ನಾನು ಬಕೆಟ್ ಹಿಡಿದು ಮೇಲೆ ಎತ್ತಬೇಕು, ಆ ತರ ಈ ತರ ಒಂದು ನೋಡ್ತಲ್ಲ. ಅವ್ರು ರಿಯಲ್ ಆಗಿ ಆಡ್ತಾ ಇದ್ದಾರೆ, ರಿಯಲ್ ಆಗಿ ಆಡ್ಲೇಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಇನ್ನೊಂದು ಕಾಕ್ರೋಚ್ ಸುಧಿ ಹೊರಗಡೆ ಎಲ್ಲ ಸೌಂಡ್ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ರೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಕಾಕ್ರೋ ಸುದಿ ಸಾರ್, ಇದಂತೂ ನನಗೆ ತಲೆ ಕೆಡ್ತಾ ಇದೆ. ನಾವೆಲ್ಲ ಗಿಲ್ಲಿಕಿನ ಮೊದಲು ನಾವು ನೆನ್ಸ್ಕೊಳ್ತಾ ಇದ್ದು ಕಾಕ್ರೋ ಸುದಿನ. ಅವ್ರು ಏನ್ ಸರ್, ಅವ್ರ ಆ ಡಾಲಿ ಫಿಲಮ್ ಅಲ್ಲಿ, ಇದು ಟಗರು ಫಿಲಮ್ ಅಲ್ಲಿ, ಶಿವಣ್ಣವ್ರ ಫಿಲಮ್ ಅಲ್ಲಿ ಅವ್ರಿಗೆ ಮಾಡಿರೋ ಆಕ್ಷನ್, ಆ ಖರಾಬ್ನೆಸ್ ನೋಡ್ತಾ ಇದ್ರೆ ಅವರು ಇನ್ನೊಂದು ರೇಂಜ್ಗೆ ಆಡ್ತಾರೆ. ಅಂದ್ರೆ ಒಂದು ಫುಟ್ಬಾಲ್ ರೇಂಜ್ಗೆ ಆಡ್ಕೊಂಡ್ಬಿಡ್ತಾರೆ. ಅವ್ರಿರೋ ಹೈಟ್ಗೆ ಮೊದ್ಲೇ ಅವ್ರು ಉಪ್ಪಿ ಫ್ಯಾನ್ ಬೇರೆ, ಬ್ರಿಲಿಯಂಟ್ ಆಗಿ ಯೋಚನೆ ಮಾಡ್ತಾರೆ ನಮ್ಮ ಉಪ್ಪಿ ಸಾರ್ ತರ. ಬಟ್ ಹೆಂಗ್ ಬೇಕು ಹಂಗ್ ಚದುರಂಗದಲ್ಲಿ ಆಡ್ತಾರೆ, ಆ ತರ ಈ ತರ ಅನ್ಕೊಂಡಿದ್ವಿ. ಯಾಕೆ ಅವ್ರು ಅಷ್ಟು ಇದು ಮಾಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ರೆ. ಅವರು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹೇಳಿದ ಪಾಯಿಂಟ್ಸ್ ನೋಡಿದ್ರೆ ನಮ್ ಸುದೀಪ್ ಸರ್ ಕೂಡ ಟ್ಯಾಂಕ್ ಕೊಟ್ರು ಹೊರಗಡೆ ನೀನ್ ಹಾಗೆ ಹೀಗೆ. ಬಟ್ ಬಿಗ್ ಬಾಸ್ ಶೋ ಒಳಗಡೆ ಬಂದ್ಮೇಲೆ ನಾವು ಆಡ್ಕೊಳ್ತೀವಿ ಹಾಗೆ ಇದೆ. ಎಲ್ಲೋ ಒಂದ್ ಕಡೆ ನಮ್ಗೆ ಇಲ್ಲ ಸರ್ ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ.
ಇಲ್ಲಿವರೆಗೆ ಏನ್ ತೋರಿಸಿದ್ರು ಅವರು?
ಈಗ ನಾವು ಗಿಲ್ಲಿಯವ್ರ ಬಗ್ಗೆ ನಾವೇನು ಹೇಳಿದ್ವಿ, ಆದ್ರೆ ಯಾಕೋ ನಮ್ಗೆ ನಾವು ಊಹೆ ಮಾಡಿದ್ದು ಆಡಿದಾರೆ ಕಾಕ್ರೋಚ್ ಸರ್, ಆದ್ರೆ ನಾವು ಊಹೆ ಒಂದು ಲೆವೆಲ್ಗೆ ಇರುತ್ತಲ್ಲ, ಆ ಲೆವೆಲ್ಗೆ ನಮ್ಗೆ ಯಾಕೋ ರೀಚ್ ಆಗ್ಲಿಲ್ಲ ಸರ್.
ಏನು ತೋರಿಸಿಲ್ಲ,
ನಾವು ಅದು ನಮ್ಗೆ ಅಷ್ಟು ಏನು ಸಿಗ್ಲಿಲ್ಲ.
ಏನು ಕಾಣ್ಲಿಲ್ಲ, ಏನು ತೋರಿಸ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ಆ ಥರದ್ದು. ಈಗ ನೀವು ರಕ್ಷಿತಾ ಬಗ್ಗೆ ಹೇಳಿದ್ವಿ, ನಾವು ಹೇಳಿದ್ವಿ, ಗಿಲ್ಲಿ ಬಗ್ಗೆ ಹೇಳಿದ್ವಿ, ಆದ್ರೆ ಸುಧೀರ್ ಸರ್ ಬಗ್ಗೆ ಯಾಕೋ ನಮ್ಗೆ ಅಷ್ಟು ಕಾಕ್ರೋಚ್ ಸರ್ ಬಗ್ಗೆ ಕಾಣಿಸ್ತಾ ಇಲ್ಲ ಸರ್.
ಇನ್ನೊಂದು ಧ್ರುವಂತು ಹೇಗೆ ಆಡ್ತಿದ್ದಾರೆ?
ಒಂದು ಮೀಡಿಯಂ ಅಂತ ಅನ್ಕೋಬಹುದು. ಅವ್ರೇನೋ ಈಗ
ಈಗ ಹೋಗಿ ಮಲ್ಲಮ್ಮ ಇರೋ ತನಕ ಮಲ್ಲಮ್ಮ ಮಲ್ಲಮ್ಮ ಅಂತ ಇದ್ರು. ಅವ್ರು ಹೊರಗಡೆ ಬಂದ್ಮೇಲೆ ಅವರ ಹೆಸರನ್ನ ಎಲ್ಲೂ ತಗೊಂಡಿಲ್ಲ.
ತಗೊಂಡಿಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಇರೋವರೆಗೂ ಆಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬರೀ ಅವರು ಮಲ್ಲಮ್ಮ ಬರೀ ಮಾತುಕತೆ ಅಥವಾ ಇವರು ಆ ಒಂದೇನು ಪಾಯಿಂಟ್ಸ್ ಅದನ್ನ ಹೇಳ್ಕೊಂಡು ಹಾಗೆ ಹೀಗೆ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ರು. ಆದ್ರೆ ನಾವು ಶೋ ಅಂತೇಳಿ ಒಳಗಡೆ ಹೋದ್ಮೇಲೆ ನಾವು ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ, ನಮ್ಮ ವೈಲೆಂಟ್ ತೋರಿಸ್ಲೇಬೇಕು. ವೈಲೆಂಟ್ ತೋರಿಸಿದ್ರೇನೆ ನಮ್ಮ ರಿಯಾಲಿಟಿ ಗೊತ್ತಾಗೋದು. ನಮ್ಮ ಬಿಗ್ ಬಾಸ್ ಶೋ ಅಲ್ಲಿ ನಾವೇನ್ ಗೆಲ್ಬೇಕು, ನಾವೇನ್ ಅಚೀವ್ಮೆಂಟ್ ಮಾಡ್ಬೇಕು, ನಾವೇನ್ ಗುರಿ ಹೊಂದಿದ್ವಿ ಅದನ್ನ ಹೋಗೋದು. ಬಿಗ್ ಬಾಸ್ ಶೋಗೆ ಎಲ್ಲರೂ ಹೋಗೋದಕ್ಕಾಗಲ್ಲ. ಇವತ್ತು ನಾವು ಹೋಗ್ಬೇಕಂತ ಕೇಳಿದ್ರೆ ನಮ್ಮನ್ನ ಯಾರು ಕರ್ಕೊಳ್ಳೋದಿಲ್ಲ. ಅದೊಂದು ಸ್ಥಾನ ಬರ್ಬೇಕು. ಸ್ಥಾನ ಬಂದ್ರೆ ನಾವು ಹೋಗೋದಿಲ್ಲ ಅಂತ ಕೇಳಿದ್ರು ಕರೀತಾರೆ, ಹೌದಾ? ಇವತ್ತು ಅವ್ರು ಕರೆದಿದ್ರೆ ಅವಕಾಶ ಸಿಕ್ಕಿದೆ, ಅವಕಾಶ ತಕ್ಕಂಗೆ ಆಟ ಆಡ್ಬೇಕು. ಆಟ ಎಲ್ರಿಗೂ ಸಿಗೋದಿಲ್ಲ. ಬಟ್ ನೀವು ಅಲ್ಲಿ ಏನೋ ಅವ್ರು ಇವ್ರು ಅಂತ ಅನ್ಕೊಂಡಿದ್ರೆ ಆಗೋದಿಲ್ಲ. ನಿಮ್ಮ ರಿಯಾಲಿಟಿ ಶೋ ನಾನು ನೀವು ಆಡ್ಬೇಕು ಅಂತ ಕೇಳಿ ನಾನು ಅನ್ಕೊಳ್ತೀನಿ.
ಸೂರಜ್ ಮತ್ತು ರಿಷಿಕಾ ಲವ್ ಸ್ಟೋರಿ ಹೇಗಿದೆ? 3 ದಿನದಲ್ಲೇ ಮತ್ತೆ ಬ್ರೇಕ್.
<laughs> ಜನ ನಿಮ್ಮನ್ನು ಒಬ್ಬರಲ್ಲ ಕೋಟ್ಯಾನ್ ಜನ ನೋಡ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ವ್ಯಕ್ತಿತ್ವ, ನಿಮ್ಮ ರಿಯಾಲಿಟಿ ಏನಂತ ಕೇಳಿ ಜನಗಳಿಗೆ ಗೊತ್ತಾಗುತ್ತೆ. ಸೊ ಈ ತರ ಇರೋ ಸಂದರ್ಭದಲ್ಲಿ ನೀವು ಅದನ್ನ ಜನ ನೋಡ್ತಾ ಇದ್ದಾರೆ ಅಂತ ಊಹೆ ಮಾಡ್ಕೊಂಡು ಇದು ಮಾಡೋದಲ್ಲ. ಬಟ್ ನಾವು ಒಂದು ನಮ್ಮಿಂದ ಏನ್ ಒಂದು ಮೆಸೇಜ್ ಹೋಗುತ್ತೆ, ಹೊರಗಡೆ ಏನು ಒಂದು ಮೆಸೇಜ್ ಹೋಗುತ್ತೆ ಅನ್ನೋದು ನಿಮ್ಗೆ ಬರೀ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೇನೋ ಕೋಪ ಇದೆ ಅಂತ ಕೇಳಿ ನೀವು ಆ ತರ ಈ ತರ ಇದು ಮಾಡೋದು ಚೆನ್ನಾಗಿರಲ್ಲ. ಬಟ್ ರೂಲ್ಸ್ ಹಾಕಿದ್ದಾರೆ, ರೂಲ್ಸ್ ನೀವು ಒಳಗೋದ್ಮೇಲೆ ಅದ್ರ ಪದ್ಧತಿಯಿಂದ ಇರಬೇಕು.
ಹಿಂದಿನ ಸೀಸನ್ಗಳಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಹೊರಗೆ ಹಾಕಿದ್ದುಂಟು.